ಇವತ್ತು ಲೋಕಸಭಾ ಚುನಾವಣೆ ನಮಗೆ ಎದುರು ಬರ್ತಾ ಇದೆ. ಏಪ್ರಿಲ್ 26ನೇ ತಾರೀಕಿಗೆ ಲೋಕಸಭಾ ಚುನಾವಣೆ ಕರ್ನಾಟಕದ 14 ಲೋಕಸಭಾ ಕ್ಷೇತ್ರದಲ್ಲಿ ನಡೀತದೆ ಮತ್ತು ಉಳಿದ 14 ಕ್ಷೇತ್ರಗಳ ಚುನಾವಣೆ ಮೇ 7ನೇ ತಾರೀಕಿಗೆ ನಡೀತದೆ. ನಮ್ಮ ಮಂಗಳೂರು ಕ್ಷೇತ್ರದ ಚುನಾವಣೆ ಕೂಡ ಏಪ್ರಿಲ್ 26ರಂದು. ಪಕ್ಷದ ಹೈಕಮಾಂಡ್ ಇವತ್ತು ನಮಗೆ ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ನೀಡಿದ್ದಾರೆ. ಒಬ್ಬ ಯುವಕ, ಹಿರಿಯ ನ್ಯಾಯವಾದಿಗಳು, ಅನೇಕ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಅನುಭವ ಇರುವವರು. ಹೆಚ್ಚಿನವರಿಗೆ ಇಲ್ಲಿ ತಿಳಿದ ಹಾಗೆ ಪದ್ಮರಾಜರು ಅಂತ ಹೇಳಿದರೆ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದಲ್ಲಿ ಆಗುವಂತಹ ದೊಡ್ಡ ನವರಾತ್ರಿ ಉತ್ಸವದಲ್ಲಿ ಅದರ ರೂವಾರಿಗಳಾದ ಜನಾರ್ದನ ಪೂಜಾರಿ ಅವರ ಹಿಂದಿರುವ ಶಕ್ತಿ ಅನ್ನೋದು ಮಾತ್ರ ಹೆಚ್ಚಿನವರಿಗೆ ಗೊತ್ತು. ಆದರೆ 91ನೇ ಇಸ್ವಿಯಿಂದ ಅವರು ಜನಾರ್ದನ ಪೂಜಾರಿ ಅವರ ಲೋಕಸಭಾ ಚುನಾವಣೆ ಮತ್ತು ಮುಂದಿನ ಎಲ್ಲ ಚುನಾವಣೆಗಳಲ್ಲಿ ಕೂಡ 8 ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಸಮನ್ವಯಕಾರರಾಗಿ ಕೆಲಸ ಮಾಡಿದವರು. ಇಡೀ ಜಿಲ್ಲೆಯ ಸಂಪೂರ್ಣ ಕಾರ್ಯಕರ್ತರ ಚಿತ್ರಣ ಅವರಲ್ಲಿದೆ. ಸಕ್ರಿಯವಾಗಿ ಅವರು ಇಲ್ಲದಿದ್ದರೂ ಅವರು ಪ್ರತಿ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ನಲ್ಲಿ ಕಾಣಿಸಿಕೊಳ್ತಾ ಇದ್ದರು ಮತ್ತು ಒಂದು ಕಾಂಗ್ರೆಸ್ ಕುಟುಂಬದವರು ಸದಸ್ಯರು. ಆದ್ದರಿಂದ ಈ ಒಂದು ಯುವಕ ಅಭ್ಯರ್ಥಿ ಇವತ್ತು ನಮಗೆ ಪಕ್ಷದಿಂದ ಕೊಟ್ಟಿದ್ದಾರೆ. ಗುರು ಬೆಳದಿಂಗಳು ಅನ್ನುವಂಥ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಕರೋನಾ ಸಂದರ್ಭ ಅನೇಕರಿಗೆ ಸಹಾಯ ಹಸ್ತವನ್ನು ಚಾಚುವಂಥ ಕೆಲಸ ಆ ಒಂದು ಸಂಸ್ಥೆಯಿಂದಾಗಿದೆ ಮತ್ತು ಅನೇಕ ಬಡವರಿಗೆ, ನಿರ್ಗತಿಕರಿಗೆ ಮನೆ ಕಟ್ಟಿಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅನೇಕ ಜನರಿಗೆ ಆಸ್ಪತ್ರೆಯಲ್ಲಿ, ಕಡು ಬಡವರಿಗೆ ಆಸ್ಪತ್ರೆಯಲ್ಲಿ ಆದಂಥ ತೊಂದರೆಗಳ ಸಂದರ್ಭದಲ್ಲಿ ಸಹಾಯ ಕೊಡುವಂಥ ಕೆಲಸ ಅದರಿಂದ ಆಗ್ತಾ ಇದೆ. ಇಂತಹ ಒಂದು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡು ತನ್ನನ್ನು ತಾವು ಸಮಾಜದಲ್ಲಿ ಒಬ್ಬ ನ್ಯಾಯವಾದಿಗಳಾದರೂ ಒಂದು ದೇವಸ್ಥಾನದ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದರೂ ಸಮಾಜದಲ್ಲಿ ಒಂದು ಕಳಕಳಿಯ ವ್ಯಕ್ತಿಯಾಗಿ ಕೆಲಸ ಮಾಡ್ತಾ ಇರುವಂಥ ಒಬ್ಬ ಯುವಕ ಸನ್ಮಾನ್ಯ ಪದ್ಮರಾಜರವರು ನಮ್ಮ ಹೆಮ್ಮೆಯ ಅಭ್ಯರ್ಥಿ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ನಾವು ಅವರನ್ನು ಗೆಲ್ಲಿಸಿಕೊಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಯಾಕೆಂದರೆ 33 ವರ್ಷಗಳಿಂದ ನಮ್ಮಲ್ಲಿ ಲೋಕಸಭಾ ಸದಸ್ಯರಿಲ್ಲ. ಮಂಗಳೂರು ಲೋಕಸಭಾ ಕ್ಷೇತ್ರ ಸುಮಾರು 30 ವರ್ಷಗಳಿಂದ ಸದಸ್ಯರಿಲ್ಲದೆ ನಮ್ಮ ಕಾರ್ಯಕರ್ತರೆಲ್ಲ ಒಂದು ಕಡೆ, ಕೆಲವು ಕಡೆ ವಿಧಾನಸಭಾ ಸದಸ್ಯರು ಇಲ್ಲ, ಲೋಕಸಭಾ ಸದಸ್ಯರು ಇಲ್ಲ. ಜಿಲ್ಲೆಯಲ್ಲಿ ನಮಗೆ 2 ಕಡೆ ಮಾತ್ರ ಇವತ್ತು ಶಾಸಕರಿದ್ದಾರೆ. ಉಳ್ಳಾಲದಲ್ಲಿ ಸನ್ಮಾನ್ಯ UT Khader ಅವರು ಮತ್ತು ಪುತ್ತೂರಿನಲ್ಲಿ ಅಶೋಕ್ ಕುಮಾರ್ ರೈ ಅವರು. ಬೇರೆ ಕಡೆ ನಾವೆಲ್ಲ ಸೋತಿದ್ದೇವೆ. ಇವತ್ತು ನಮಗೆ ಒಂದು ಪಾರ್ಲಿಮೆಂಟ್ ಸದಸ್ಯರನ್ನು ನಾವು ಹೊಂದಿದರೆ ನಮಗೆಲ್ಲರ ಕಾರ್ಯಕರ್ತರಿಗೆ ಒಂದು ಶಕ್ತಿ ಬರ್ತದೆ. ಆ ಶಕ್ತಿಯನ್ನು ಪಡ್ಕೊಳ್ಬೇಕಾದಂಥ ಜವಾಬ್ದಾರಿ ನಮ್ಮದು. ಈಗ ತಾನೇ ಮಾತನಾಡೋರು ಹೇಳಿದರು, ಇನ್ನು 30 ದಿವಸ ಕೂಡ ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ.
3ನೇ ತಾರೀಕಿಗೆ ಪದ್ಮರಾಜರವರು ನಾಮಪತ್ರವನ್ನು ಸಲ್ಲಿಸ್ತಾರೆ. 3ನೇ ತಾರೀಕಿಗೆ ನಾಮಪತ್ರ ಸಲ್ಲಿಸುವಂತಹ ಸಂದರ್ಭ ಕೂಡ ಈ ವಿಧಾನಸಭಾ ಕ್ಷೇತ್ರದಿಂದ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಭಾಗವಹಿಸಬೇಕು. ಮತ್ತು ಅವರು ಒಂದು ದಿವಸ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಥಮ ಹಂತದಲ್ಲಿ ಬರ್ತಾರೆ, ಮತ್ತೊಂದು ಅರ್ಧ ದಿವಸ ಇನ್ನೊಂದು ಹಂತದಲ್ಲಿ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಸಂಚಾರ ಮಾಡಲಿಕ್ಕೆ ಮತ್ತು ಕಾರ್ಯಕರ್ತರನ್ನು ಭೇಟಿಯಾಗಲಿಕ್ಕೆ, ಕಾರ್ನರ್ ಮೀಟಿಂಗ್ಗಳನ್ನು ಮಾಡಲಿಕ್ಕೆ ವ್ಯವಸ್ಥೆಯನ್ನು ನಾವೀಗಾಗಲೇ ಮಾಡಿಕೊಂಡಿದ್ದೇವೆ. ನಾವು ಇವತ್ತು ಪ್ರಾಮುಖ್ಯವಾದ್ದು ಏನು ಅಂತ ಹೇಳಿದರೆ, ಚುನಾವಣೆಗೆ ಹೋಗುವಂಥ ಸಂದರ್ಭ ಬೂತ್ ಮಟ್ಟದಲ್ಲಿ ಕೆಲಸ ಮಾಡುವಂಥ ವ್ಯವಸ್ಥೆ. ಪ್ರತಿ ಬೂತ್ನಲ್ಲಿ ನಮ್ಮಲ್ಲಿ ಬೂತ್ ಕಮಿಟಿ ಇದೆ, BLAಗಳು ಇದ್ದಾರೆ. ಕೆಲವು ಕಡೆ ಇರ್ಬೋದು, ಕೆಲವು ಕಡೆ ಇಲ್ಲದೇ ಇರ್ಬೋದು. ಒಂದು ವೇಳೆ ಇಲ್ಲದೇ ಇದ್ದಲ್ಲಿ ಶೀಘ್ರವಾಗಿ ಬ್ಲಾಕ್ ಅಧ್ಯಕ್ಷರುಗಳು ಅದನ್ನು ಪುನರ್ರಚಿಸುವಂಥ ಕೆಲಸವನ್ನು ಕೂಡ ಮಾಡಬೇಕು. ಬೂತ್ನಲ್ಲಿ ನಾವು ಮನೆ ಮನೆಗೆ ಹೋಗುವಂಥ ಸಂದರ್ಭ ಪ್ರತಿ ಮನೆಯನ್ನು ಭೇಟಿಯಾಗಬೇಕು. ಅದು ಆ ಪಕ್ಷದವರ ಮನೆ, ಈ ಪಕ್ಷದವರ ಮನೆ ಅಂತ ನಾವು ವಿಂಗಡಿಸುವಂಥ ಅವಶ್ಯಕತೆ ಇಲ್ಲ. ಪ್ರತಿ ಮನೆಗೆ ಭೇಟಿಯನ್ನು ಕೊಟ್ಟು ನಾವು ನಿಮಗೆ ಒಂದು ಫಾರ್ಮ್ಯಾಟ್ ಕೊಡ್ತೇವೆ, ಒಂದು ಕಾರ್ಡ್. ಆ ಕಾರ್ಡ್ನಲ್ಲಿ ಇವತ್ತು ನಮ್ಮ ಏನು ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿವೆ, ಆ ಯೋಜನೆಗಳು ಎಷ್ಟು ಅನುಷ್ಠಾನ ಆಗಿದೆ ಅನ್ನುವಂಥ ರಿಪೋರ್ಟನ್ನು ಅಲ್ಲಿ ನಾವು ಕಲೆಕ್ಟ್ ಮಾಡುವಂಥದ್ದು. ಮತ್ತು ಅದನ್ನು ಚುನಾವಣೆಯ ನಂತರ ಬ್ಲಾಕ್ ಕಾಂಗ್ರೆಸ್ನ ಮುಖಾಂತರ ಜಿಲ್ಲಾ ಕಾಂಗ್ರೆಸ್ಸಿಗೆ ಕಳಿಸಿ ಅದನ್ನು ಸರ್ಕಾರದಲ್ಲಿ ಏನು ಅನುಷ್ಠಾನ ಆಗದೆ ಬಾಕಿ ಇರುವವರ ಫಲಾನುಭವಿಗಳಿಗೆ ಅದನ್ನು ತಲುಪಿಸುವಂಥ ಕೆಲಸವನ್ನು ಮಾಡುವಂಥದ್ದು. ಆ ಫಾರ್ಮ್ಯಾಟ್ನಲ್ಲಿ 4 ಇದು ನಮ್ಮ ಗ್ಯಾರಂಟಿಗಳ ಹೆಸರನ್ನು ನಾವು ಹಾಕಿದ್ದೇವೆ. ಶಕ್ತಿ ಯೋಜನೆ ಬಿಟ್ಟಿದ್ದೇವೆ. ಶಕ್ತಿ ಯೋಜನೆ ಯಾಕೆಂತ ಹೇಳಿದರೆ ಇವತ್ತು ಮಹಿಳೆಯರಿಗೆ ಅದರಲ್ಲಿ ಯಾವುದೇ ರಿಜಿಸ್ಟ್ರೇಷನ್ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ. ಕಾರ್ಡ್ ತೋರಿಸಿ ಬಸ್ನಲ್ಲಿ ಪ್ರಯಾಣ ಮಾಡುವಂಥದ್ದು, ಉಚಿತ ಪ್ರಯಾಣ ಮಾಡುವಂಥದ್ದು. ಇವತ್ತು ಗೃಹಲಕ್ಷ್ಮಿ ಕಾರ್ಯಕ್ರಮ 2000 ರೂಪಾಯಿ ಸಿಗುವಂಥದ್ದು, ಮತ್ತು ಗೃಹ ಜ್ಯೋತಿ ಉಚಿತವಾದ ವಿದ್ಯುತ್ತು, ಯುವ ನಿಧಿ ಯುವಕರಿಗೆ ಗ್ರ್ಯಾಜುಯೇಟ್ಸ್ ಆ್ಯಂಡ್ ಇವರು ನಮ್ಮ ಡಿಪ್ಲೊಮಾ ಹೋಲ್ಡರ್ಸಿಗೆ 3000 ಮತ್ತು 1500 ಕೊಡುವಂಥ ಕಾರ್ಯಕ್ರಮ, ಮತ್ತೊಂದು ಅನ್ನಭಾಗ್ಯ. ಇದರಲ್ಲಿ ನಾವು ನಮ್ಮ ಜಿಲ್ಲೆಯಲ್ಲಿ 99.5% ನಾವು ಗುರಿಯನ್ನು ತಲುಪಿದ್ದೇವೆ. ಅರ್ಧ ಶೇಕಡ ಮಾತ್ರ ಬಾಕಿ ಇರುವಂಥದ್ದು. ಅಂದರೆ 200 ಜನರಲ್ಲಿ ಒಬ್ಬರಿಗೆ ಬಾಕಿ ಇದೆ. 200 ಜನರಲ್ಲಿ ಬಾಕಿ ಇರುವಂಥದ್ದು ಒಬ್ಬರಿಗೆ ಮಾತ್ರ. ಆದರೆ 199 ಜನರಿಗೆ ಈ ಒಂದು ಯೋಜನೆ ಮನೆಗೆ ತಲುಪಿದೆ. ಆದರೆ ನಮಗೆ ಕಾಣುವಂಥದ್ದು ಆ ಒಬ್ಬರಿಗೆ ಸಿಗಲಿಲ್ಲ ನೋಡಿ, ಅವರೇ ಹೇಳುವಂಥದ್ದು ನಮಗೆ ಸಿಗಲಿಲ್ಲ ಸಿಗಲಿಲ್ಲ. ಆ ಸಿಗಲಿಲ್ಲ ಅನ್ನುವಂಥಕ್ಕೆ ಪ್ರಚಾರ ಜಾಸ್ತಿ ಹೊರತು 199 ಜನರಿಗೆ ಸಿಕ್ಕಿದಂಥದ್ದು ಪ್ರಚಾರದಲ್ಲಿ ಇರುವುದಿಲ್ಲ. ಆದ್ದರಿಂದ ಆ 200 ಜನರಲ್ಲಿ ಒಬ್ಬರಿಗೆ ಯಾರಿಗೆ ಸಿಗಲಿಲ್ಲ ಅವರಿಗೆ ಕೂಡ ಚುನಾವಣೆಯ ನಂತರ ಆ ಒಂದು ಯೋಜನೆಯ ಫಲಾನುಭವಿಗಳವರು ಆಗಲಿಕ್ಕೆ ನಾವು ಸಹಕಾರ ಮಾಡುವಂಥ ವ್ಯವಸ್ಥೆಯನ್ನು ಮನೆ ಮನೆಗೆ ಹೋಗುವಾಗ ನಾವು ಅದರಲ್ಲಿ ಆ ಫಾರ್ಮ್ಯಾಟ್ನಲ್ಲಿ ಬರ್ಕೊಂಡು ಬರಬೇಕು. ಈ 4 ಯೋಜನೆಗಳಲ್ಲಿ ಯಾರಿಗೆ ಬಂದಿದೆ ಅನ್ನೋದಕ್ಕೆ ಒಂದು ಎಸ್ ಅನ್ನುವಂಥ ಕಾಲಮ್ ಇದೆ, ಅಲ್ಲಿ ಟಿಕ್ ಮಾಡಬೇಕು. ನೋ ಅನ್ನುವಲ್ಲಿ ಸಿಗದವ್ರದ್ದು ಟಿಕ್ ಮಾಡಬೇಕು. ಅವರ ಆಧಾರ್ ಕಾರ್ಡ್ ನಂಬರ್ ಮತ್ತು ಅವರ ಅಡ್ರೆಸ್ಸನ್ನು ನೀವು ಅದರಲ್ಲಿ ಆ ಫಾರ್ಮ್ಯಾಟಲ್ಲಿ ಬರ್ಕೊಂಡು ಕಲೆಕ್ಟ್ ಮಾಡಿಟ್ಟರೆ ಅವರಿಗೆ ನಾವು ಕೊಡಿಸುವಂಥ ವ್ಯವಸ್ಥೆ ಮಾಡ್ಬೋದು. ಕೆಲವರಿಗೆ GST ಮತ್ತು ಇನ್ಕಮ್ ಟ್ಯಾಕ್ಸ್ನಿಂದಾಗಿ ತೊಂದರೆ ಆಗಿದೆ ಅನ್ನುವಂಥ ಮಾತುಗಳು ನಾವೆಲ್ಲ ಕೇಳ್ತಾ ಇದ್ದೇವೆ. ಬಹುಶಃ ತಾಂತ್ರಿಕ ತೊಂದರೆ, ಕೆಲವರು GSTನೂ ಕಟ್ತಾ ಇಲ್ಲ, ಇನ್ಕಮ್ ಟ್ಯಾಕ್ಸು ಕಟ್ತಾ ಇಲ್ಲ. ಅವರಿಗೆ ಕೂಡ ಇದರಲ್ಲಿ ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ, GST ಕಟ್ತಾರೆ ಅನ್ನುವಂಥ ಒಂದು ಅವರ ರೆಕಾರ್ಡ್ನಲ್ಲಿ ಸಿಕ್ಕಿರುವುದರಿಂದ ಅವರಿಗೆ ಕೂಡ ತಲುಪಲಿಲ್ಲ. ಅಂಥದ್ದನ್ನು ಸರಿಪಡಿಸುವಂಥ ವ್ಯವಸ್ಥೆಯನ್ನು ಚುನಾವಣೆ ಕಳೆದ ಮೇಲೆ ನಾವು ಮಾಡ್ತೇವೆ. 100ರಲ್ಲಿ 100% ಪ್ರತಿಯೊಬ್ಬರಿಗೆ ಕೂಡ ಈ ಫಲಾನುಭವಿಗಳಿಗೆ ಈ ಒಂದು 5 ಗ್ಯಾರಂಟಿಗಳ ಯೋಜನೆಗಳನ್ನು ತಲುಪಿಸುವಂಥ ಕೆಲಸವನ್ನು ಮಾಡುವಂಥ ಜವಾಬ್ದಾರಿ ನಮ್ಮ ಪಕ್ಷದ ಮೇಲಿದೆ. ಈಗಾಗಲೇ ಅದು ಅನುಷ್ಠಾನ ಆಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ DK Shivakumar ಅವರು ಈ ಒಂದು ಕಾರ್ಯಕ್ರಮಗಳನ್ನು ಹಾಕಿ ಪ್ರಥಮ ತಮ್ಮ ಕ್ಯಾಬಿನೆಟ್ನಲ್ಲಿ ಅದನ್ನು ಅನುಷ್ಠಾನ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದ್ದರಿಂದ ಇವತ್ತು ಭಾರತೀಯ ಜನತಾ ಪಕ್ಷದವರು ಹೇಳುವಂಥ ಒಂದು ಮಾತು, ಚುನಾವಣೆಯಲ್ಲಿ ಅವರು ಮನೆ ಮನೆಗೆ ಹೋಗಿ ಪಾರ್ಲಿಮೆಂಟ್ ಚುನಾವಣೆಯ ನಂತರ ಈ ಗ್ಯಾರಂಟಿಗಳು ಇರುವುದಿಲ್ಲ ಅನ್ನೋದನ್ನು ನಾವು ಮನೆ ಮನೆಗೆ ಹೇಳ್ತೇವೆ ಅನ್ನೋದನ್ನು ಹೇಳ್ತಾರೆ ಅವರು. ಬಹುಶಃ ಇದು ಅಪಪ್ರಚಾರ. ಈ ಅಪಪ್ರಚಾರಕ್ಕೆ ನಾವು ಕಿವಿ ಕೊಡುವಂಥ ಅವಶ್ಯಕತೆ ಇಲ್ಲ. ಇವತ್ತು ಚುನಾವಣೆ ಮುಗಿದ ಮೇಲೂ ನಮ್ಮ ಸರ್ಕಾರ ಈಗ 8 ತಿಂಗಳಾಗ್ತಾ ಇದೆ. ಇನ್ನೂ ಕೂಡ 4 ತಿಂಗಳು, 4 ವರ್ಷ 4 ತಿಂಗಳು ನಮ್ಮ ಸರ್ಕಾರ ಇದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅದನ್ನು ಸ್ಪಷ್ಟೀಕರಣ ಹೇಳಿದ್ದಾರೆ. ಯಾವುದೇ ರೀತಿಯಲ್ಲಿ ಕೂಡ ಇನ್ನೂ ನಮ್ಮ ಸರ್ಕಾರ 5 ವರ್ಷಕ್ಕೆ ಜನರು ಆಶೀರ್ವದಿಸಿದ್ದಾರೆ. ಆ 5 ವರ್ಷ ಕೂಡ ಈ ಗ್ಯಾರಂಟಿಗಳು ಇರ್ತವೆ ಅನ್ನುವಂಥ ವಿಚಾರವನ್ನು ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ. ಆದ್ದರಿಂದ ಯಾವುದೇ ಕಾರ್ಯಕರ್ತರು ಕೂಡ ಮನೆ ಮನೆಗೆ ಹೋಗುವಾಗ ಯಾರಾದರೂ ಕೇಳಿದರೆ, ಇಲ್ಲ, ಇದು ನಮ್ಮ ಸರ್ಕಾರ ಇರುವವರೆಗೆ ಈ ಗ್ಯಾರಂಟಿಗಳು ಇರ್ತವೆ ಮತ್ತು ಮುಂದಿನ 5 ವರ್ಷಗಳಲ್ಲಿ ಕೂಡ ನಮ್ಮ ಸರ್ಕಾರವೇ ಇರ್ತದೆ, ಈ ಗ್ಯಾರಂಟಿಗಳು ಇರ್ತವೆ ಮತ್ತು ಹೆಚ್ಚಿನ ಗ್ಯಾರಂಟಿಗಳನ್ನು ಕೂಡ ನಮ್ಮ ಸರ್ಕಾರ ಕೊಡ್ತದೆ ಅನ್ನುವಂಥ ವಿಚಾರವನ್ನು ನಾವು ಮನೆ ಮನೆಯಲ್ಲಿ ಹೇಳುವುದರ ಮುಖಾಂತರ ಈ ಲೋಕಸಭಾ ಚುನಾವಣೆಗೆ ನಾವು ಹೆಚ್ಚು ಮತವನ್ನು ಗಳಿಸುವಂಥ ವ್ಯವಸ್ಥೆ ಆಗಬೇಕು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ನಾವು ಸೋತಿದ್ದೇವೆ. ವಿಧಾನಸಭೆಯಲ್ಲಿ ಆ ಅಂತರ 1 ಲಕ್ಷಕ್ಕೆ ಬಂದಿದೆ. ಈ ಸಲ ಈ ಅಂತರವನ್ನು ನಾವು ಹೆಚ್ಚು 50,000 ಮತಗಳಿಂದ ಗೆಲ್ಲಿಸುವಂಥ ಜವಾಬ್ದಾರಿಯನ್ನು ನಾವು ಎಲ್ಲರೂ ತಗೊಳ್ಬೇಕು. ನಮಗೊಬ್ಬ ಪಾರ್ಲಿಮೆಂಟ್ ಸದಸ್ಯರಾಗಬೇಕು, ಒಬ್ಬ ಯುವಕ ಸುಶಿಕ್ಷಿತ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿರುವಂಥ ಪದ್ಮರಾಜರವರನ್ನು ಅವರ ಹಸ್ತದ ಗುರುತಿಗೆ ಮತದಾನ ಮಾಡುವ ಮುಖಾಂತರ ಅವರನ್ನು ಗೆಲ್ಲಿಸಿಕೊಡ್ಬೇಕು ಅಂತ ನಾನು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಂಡು, ಚುನಾವಣೆಯ ಇನ್ನೇನು 30 ದಿವಸ ಇದೆಯಾ, ಆ 30 ದಿವಸ ಸ್ವಲ್ಪ ನೀವು ರಾತ್ರಿ ಹಗಲು ಕೆಲಸ ಮಾಡಿ. ಮತ್ತಿನ ಮುಂದಿನ 5 ವರ್ಷ ರಾತ್ರಿ ಹಗಲು ಕೆಲಸ ಮಾಡುವ ಜವಾಬ್ದಾರಿ ಪದ್ಮರಾಜರದ್ದು. ನೀವು ಮತ್ತೆ ಅವರಿಗೆ ಎಷ್ಟು ಬೇಕಾದರೆ ಉಪದ್ರ ಕೊಡ್ಬೋದು, ಗೆಲ್ಲಿಸ್ಕೊಡ್ಬೇಕು ಅಷ್ಟೇ. ನೀವು 30 ದಿವಸ ನಿದ್ದೆ ಬಿಡಿ, ಮತ್ತು ಮುಂದಿನ 660 ತಿಂಗಳು ಅವರು ನಿದ್ದೆ ಬಿಡಬೇಕು. ಆ ರೀತಿ ನಾವು ಕೆಲಸ ಮಾಡುವ ಅನ್ನುವಂಥ ವಿಚಾರವನ್ನು ತಮಗೆ ತಿಳಿಸ್ತಾ, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಕೊಡಿ, ಕಾರ್ಯಕರ್ತರೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಅಂತ ಹೇಳಿ ವಿನಂತಿಸಿಕೊಂಡು ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.